ಇವತ್ತಿನ ಪ್ರತಿಭಟನಾ ಸಭೆ ಯಾಕೆ ಮಾಡಬೇಕಾಯ್ತು ಅಂದ್ರೆ, ನಮ್ಮ ದೇಶದ ಸರ್ವೋಚ್ಚ ಅಂಬೇಡ್ಕರ್ ಬರೆದಂತ ಸಂವಿಧಾನದಲ್ಲಿ ನ್ಯಾಯಾಂಗಕ್ಕೆ ತನ್ನದೇ ಆದ ಸ್ಥಾನಮಾನ ಇದೆ. ಬೇರೆ ಇಲ್ಲಿ ಮೂರು ಅಂಗಗಳಿರ್ತವ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಶಾಸಕಾಂಗ ಮತ್ತು ಕಾರ್ಯಾಂಗ ಏನಾದರೂ ತಪ್ಪು ಮಾಡಿದ್ರೆ ನ್ಯಾಯಾಂಗ ಅದನ್ನ ಸರಿಪಡಿಸುತ್ತೆ. ನ್ಯಾಯಾಂಗಕ್ಕೆ ಏನಂತಾರೆ ಇಂಗ್ಲಿಷ್ ನಲ್ಲಿ? ಕಸ್ಟಡಿಯನ್ ಆಫ್ the constitution ಅಂತಾರ. ಅಂದ್ರ ಸಂವಿಧಾನದ ರಕ್ಷಣೆ ಮಾಡುವಂತ ಒಂದು ಅಂಗ ಅದು. ಇದರಲ್ಲಿ ಸಾಕಷ್ಟು ವಾದ ವಿವಾದಗಳು ಇದ್ರೂ ಸಹಿತ ಕೊನೆಗೆ ಏನಾಯ್ತು? ಸಂವಿಧಾನನೇ ಶ್ರೇಷ್ಠ ಅನ್ನೋದು ಮುಖ್ಯ. ಸಂವಿಧಾನ ಶ್ರೇಷ್ಠ, ಸಂಸತ್ತು ಶ್ರೇಷ್ಠ ಅಂತ ಒಂದು ಚರ್ಚೆ ನಡೀತು. ಅದರಲ್ಲಿ ಅಂತಿಮವಾಗಿ ಏನಾಯ್ತಂದ್ರ, ಸಂವಿಧಾನನೇ ಶ್ರೇಷ್ಠ, ಸಂವಿಧಾನ ಇದ್ರೇನೆ ಸಂಸತ್ತು, ಸಂವಿಧಾನ ಇಲ್ಲ ಸಂಸತ್ತು ಎಲ್ಲಿ ರಚನೆ ಆಗುತ್ತೆ? ಸಂಸತ್ತು ರಚನೆ ಆಗ್ಬೇಕಂದ್ರೆ ಸಂವಿಧಾನದ ಮುಖಾಂತರ ನಡೀತಕ್ಕಂಥ ಪ್ರಕ್ರಿಯೆಗಳಿಂದ ಸಂಸತ್ತು ರಚನೆ ಆಗುತ್ತೆ. ಈ ದೇಶದಲ್ಲಿ ನಡೀತಕ್ಕಂಥ ವರ್ತಮಾನಗಳನ್ನು ನೋಡಿದ್ರ ಕೆಲವೊಂದು ಏನು ಈ ಹಿಂದುತ್ವವಾದಿಗಳು ಮತ್ತು ಅದರ ಬೆಂಬಲಿಗರು ಅಂದ್ರ ಈ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಬಡವರ ಯಾರು ತುಳಿಬೇಕಂತಾರ ಅವರು ಸಂಸತ್ತು ದೊಡ್ಡದಂತಾರ, ಸಂಸತ್ತೇ ದೊಡ್ಡದು, ಅದೇ ಮೇಲಂತಾರ. ಆದ್ರ ಬಹುಜನರು, ನಾವೆಲ್ಲ ನಾ ಹೇಳಿಲ್ಲಲ್ಲ, ಅವರೆಲ್ಲ ಬಹುಜನರು ಏನಂತೀವಿ? ಸಂವಿಧಾನ ಮೇಲು, ಸಂವಿಧಾನ ಇದ್ರೇನೆ ಸಂಸತ್ತು ಅಂತ ಒಂದು ಈ ಆಧಾರದ ಮೇಲೆ ಈಗ ನಮ್ಮ ಸಂವಿಧಾನ ರಚನೆಯಾಗಿ ದೇಶದ ಆಡಳಿತ ನಡಿಬೇಕಾಗಿತ್ತು. ಆದರೆ ಸಂವಿಧಾನದ ಆಶಯಗಳ ಮೇಲೆ ನಡೀತಾ ಇಲ್ಲ. ನಾನು ಅನೇಕ ಬಾರಿ ಹೇಳಿದ್ದೀನಿ, ಮಾನ್ಯ ಶಾಸಕರು ಇಲ್ಲಿದ್ದಾರೆ, ಅವರು ಮಾನ್ಯ ಇದೇ ಗಾಂಧಿ ಜಯಂತಿ ದಿವಸ ಹೇಳಿದ್ದೆ. ಈಗ ಅದೇ ಈಗ ಒಂದು ಮೀಟಿಂಗ್ ಇತ್ತು, ಕಾಂಗ್ರೆಸ್ ಮೀಟಿಂಗ್. ದಯಮಾಡಿ ಶಾಸಕರಲ್ಲಿ ಮನವಿ ಮಾಡ್ತೀವಿ, ಇದು ಕಮ್ಯುನಿಕೇಶನ್ ಗ್ಯಾಪ್ ಅಥವಾ ಯಾವುದೇ ಕಾರಣದಿಂದ ಮೀಟಿಂಗ್ ಅವ್ರದ್ದು ಸ್ಥಗಿತಗೊಳಿಸಿ ಬಂದಾರ, ಅವರಿಗೆ ದಯಮಾಡಿ ಏನು ಯಾವುದು ತಿಳ್ಕೊಳ್ಬಾರ್ದು. ಇದು ಹಿಂಗ ಸಾಕಷ್ಟು ಜನ ಇದು ವಿಶೇಷವಾದ ಪ್ರತಿಭಟನೆ ಆಗಿರೋದ್ರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ದಯಮಾಡಿ ತಾವು ಏನು ತಿಳ್ಕೊಬಾರ್ದು. ಈಗ ಮುಖ್ಯವಾಗಿ ವಿಷಯಕ್ಕೆ ಬರೋಣ.
ಇದರದ್ದು ಒಂದು ಹಿನ್ನೆಲೆ ಹೇಳ್ತೀನಿ, ಒಂದು 2 ನಿಮಿಷ, ಬಹಳ ಇಲ್ಲ ಟೈಮ್ ತಗೊಳ್ಳಲ್ಲ. BR Gavai Saheb ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು, ಅವರು ಅವಾಗ ವಕೀಲಿಗೆ ಹೇಳಿದ್ರು ಏನಂತ, ಇದು ನೋಡಪ್ಪ, ಇದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯಲ್ಲಿ ಬರಲ್ಲ, ಏನೋ ಪ್ರಚಾರಕ್ಕಾಗಿ ನೀವು ಮಾಡಬೇಕಿದೆ ಅಂತ ಹೇಳಿದ್ರು. ಅವ್ರು ಸತ್ಯನ ಹೇಳ್ಯಾರ, ಅವ್ರು ಸತ್ಯನ ಹೇಳಿದ್ರು, ಆದ್ರೂ ಹೇಳಿದ್ರು ಅವ್ರು ಬಿಡ್ಲಿಲ್ಲ. ಪದೇ ಪದೇ ಅದನ್ನೇ ಹೇಳಕತ್ತಿದ್ರು, ಅದರ ವಾದ ಮಾಡಕತ್ತಿದ್ರು. ಅವ ವಕೀಲ ಮೊದಲ ವಾದ ಮಾಡಕತ್ತಿದ್ರು. ಅವ್ರಿಗೆ ಏನೋ ಒಂದು ಈಗ ಒಂದು ಸಾಮಾನ್ಯವಾಗಿ ಮಾತಾಡ್ತಾರಲ್ಲ ನಾವು ಯಾವ್ದಾದ್ರು ಹಂಗಿದ್ರೆ ನೀನು ವಿಷ್ಣು ಭಕ್ತ ಇದ್ದಪ್ಪ, ವಿಷ್ಣುನಲ್ಲಿ ಕೇಳಂತ ಒಂದು ಸಣ್ಣ ಮಾತಂದ್ರ ಅವ್ರು. ಅದನ್ನೇ ಹಿಂದುತ್ವವಾದಿಗಳು, ಏನು ಸಂಘ ಪರಿವಾರದವರ ಚಡ್ಡಿಗಳು, ಇವರು ಅದನ್ನೇ ಒಂದು ದೊಡ್ಡ ಇಶ್ಯೂ ಮಾಡಿ ಇಡೀ ದೇಶಾದ್ಯಂತ ಏನು ಟ್ರೋಲ್ಸ್ ಇನ್ನೂ ಇಲ್ಲ, ನಮ್ಮ ಮೀಡಿಯಾ ಬಂದ್ ಮಾಡಿಬಿಟ್ರೆ ಅದು ಒಂದೇ ಕಡೆ ಇರ್ತದೆ. ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೇಕು. ಅದು ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಗ್ರೂಪ್ ನಲ್ಲಿ ಮೊನ್ನೆ ಶಾಸಕರಿಂದ ನಾನು ಮೊನ್ನೆ ಹೇಳಿದ್ದೆ, ಅಕ್ಟೋಬರ್ 2ರಂದು ನಮ್ಮ ರಾಹುಲ್ ಗಾಂಧಿ ಅವರಾಯ್ತು, ಕಾಂಗ್ರೆಸ್ ಭಯಂಕರ ಹೋರಾಟ ಮಾಡ್ತಾರೆ ಅವರು. ಈ ಯಾವುದು ಬಿಜೆಪಿ ಮತ್ತು ಹಿಂದುತ್ವವಾದಿಗಳನ್ನ ಈ ದೇಶದಿಂದ ಸರಿಸುವವರೆಗೂ, ಅವರನ್ನ ಬಗ್ಗು ಬಡಿಯುವವರೆಗೂ, ಕಿತ್ತೇಶವರೆಗೂ ದೇಶಕ್ಕೆ ಭವಿಷ್ಯವಿಲ್ಲ. ವಿಶೇಷವಾಗಿ ಏನದೀವಲ್ಲ ನಾವು ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಬಡವರು, ಶೋಷಿತರು, ಇವರಿಗೆ ಭವಿಷ್ಯ ಇಲ್ಲ. ಇಷ್ಟೇ ಅಲ್ಲ, ಮುಂದೆ ನಾವೆಲ್ಲ ಒಂದು ಹಂತಕ್ಕೆ ಬಂದಿದ್ದೀವಿ, ಒಂದು ವಯಸ್ಸಿಗೆ ಬಂದಿದ್ದೀವಿ. ಮುಂದೆ ನಮ್ಮ ಮಕ್ಕಳ ಪೀಳಿಗೆ, ನಮ್ಮ ಮುಂದಿನ ನಾವು ಬರ್ತಕ್ಕಂಥ ನಮ್ಮ ಪೀಳಿಗೆಗೆ ಏನು ನಾವು ಉತ್ತರ ಕೊಡ್ತೀವಿ, ಅವ್ರ ಭವಿಷ್ಯವನ್ನು ಕಾಪಾಡಬೇಕಲ್ಲ. ಅದಕ್ಕಾಗಿ ಅವರು ಹೇಳಿದ್ದನ್ನೇ ಅವ ಏನಂದನ, ಚಪ್ಪಲ್ ಬೂಟ್ ಹಾಕಿದ ಏನೋ ಅಂತ ಅವ ಸನಾತನ ಧರ್ಮಕ್ಕೆ ಅಪಮಾನ ಆದ್ರೆ ನಾ ಸಹಿಸೋದಿಲ್ಲ ಅಂತ. ಏನು ಸನಾತನ ಧರ್ಮ ಅವ್ರ ಅಪ್ಪನ ಮನೆ ಮತ್ತ ಕಿಶೋರ್ ಅಪ್ಪನ ಮನೆ ಅದು. ಮತ್ತೊಂದ್ ಕಡೆ ಹೇಳ್ತಾರೆ, ನಾವು ಮಗ್ಳು ಕುಂತ ವಕೀಲ, ಮತ್ತೆ ಮಗ್ಳು ಕುಂತ ಒಬ್ಬ ನ್ಯಾಯಾಧೀಶ ಹೊಡೆದೈತೆ ಅದು. ಅವು ಕ್ಷಮೆ ಕೇಳ್ತಾನೆ, ನೀವೇನು ತಪ್ಪು ತಿಳ್ಕೊಬೇಡ. ನೋಡ್ರಿ ಹೆಂಗಿದೆ ಹಿಂದ. ಸುಮ್ಮನೆ ನಾವೇನು ಮಾಡ್ತೀವಿ, ಅವ್ರು ಏನೋ ದೇವರಿಗೆ ವಿಷ್ಣು ಅವಮಾನ, ಏನೋ ಅವಮಾನ ಮಾಡ್ತಾರೆ ವಿಷ್ಣುವಿಗೆ, ಕಾಯ್ದೆ ಪ್ರಕಾರ ಅವ್ರು ಮಾಡ್ಯಾರ. ಅದಕ್ಕೆ ಇಷ್ಟು ಹಿನ್ನೆಲೆ ಇದೆ, ಯಾಕಂದ್ರೆ ಗೊತ್ತಿರ್ಬೇಕು ಎಲ್ಲರಿಗೂ ಅಂತ ಹೇಳಿದೆ. ಈಗ ಮಾತಾಡೋರು ಬಹಳ ಇದ್ದಾರೆ. ಈ ಏನೈತಲ್ಲ ಈ ದೇಶದ ಮೇಲೆ, ಸಂವಿಧಾನದ ಮೇಲೆ ಆಗ್ತಕ್ಕಂಥ ಈಗ ಡೈರೆಕ್ಟ್ ಆಗಿ ಅವರು ಸಂವಿಧಾನ ತಿದ್ದುಪಡಿ, ಸಂವಿಧಾನನ ಬದಲಿಸ್ತೀವಿ ಅಂದ್ರೆ ಬದಲ ಅದಾಗ್ಲಿಲ್ಲ, ತಿದ್ದುಪಡಿ ಮಾಡ್ತಾರ, ಸಣ್ಣ ಮಾಡ್ಕೊಂತ ಹೊಂಟಲ್ಲ, ಎಲ್ಲರಿಗೂ ಗೊತ್ತೈತೆ ನಮ್ಮ ನಿಮ್ಮ ಒಳಗೆ. ಅದಕ್ಕೆ ಸಂವಿಧಾನ ಬದಲಿಸ್ಬೇಕಂದ್ರು ಆಗ್ಲಿಲ್ಲ, ಸಂವಿಧಾನ ತಿದ್ದುಪಡಿ ಮಾಡ್ಕೊಂತ ಹೊಂಟಾರ. ಈಗ ಅವರಿಗೆ ಅಳಗಾಲ ಬಂದ ಕೊನೆಯ ಕಾಲ ಇದು. ಅಲ್ಲಿ ಭಾರಿ ಬದಲಾವಣೆ ನಡೆದಿದೆ ದೇಶದಲ್ಲಿ, ಉತ್ತರ ಭಾರತದಲ್ಲಿ. ನಮಗ ನಮ್ಮ ಸರ್ಕಾರ ಇದೆ, ಇಲ್ಲಿ ಕಾಂಗ್ರೆಸ್ ಸರ್ಕಾರ, ನಮಗೇನು ಗೊತ್ತಾಗಲ್ಲ. ಅದಕ್ಕೆ ನಾವು ಹೇಳೋದಿಷ್ಟೇ, ಸಂವಿಧಾನ ಉಳಿಸ್ಬೇಕು, ಪ್ರಜಾಪ್ರಭುತ್ವ ದೇಶದಲ್ಲಿ ಉಳಿಬೇಕಂದ್ರ ಇಂಥ ಶಕ್ತಿಗಳು, ಈ ಮನುವಾದಿಗಳು ಏನದಾರಲ್ಲ, ಕಿಶೋರ್ನಂತ ಶಕ್ತಿಗಳು, ನಿನ್ನೆ ಗ್ವಾಲಿಯರ್ನಲ್ಲಿ ದೊಡ್ಡ ಒಂದು ಘಟನೆಯನ್ನು ನಡಿಬೇಕಾಗಿತ್ತು, ದೊಡ್ಡ ಘಟನೆ ನಡಿಬೇಕಾಗಿತ್ತು. ಅದು ಕಾರಣಾಂತರದಿಂದ ಅಂದ್ರ ಅಧಿಕಾರಿಗಳ ಒಂದು ಮಧ್ಯಸ್ಥಿಕೆಯಿಂದ ಅದು ತಪ್ಪಿತು. ಇಲ್ಲಕ್ಕಂದ್ರೆ ಸುಮಾರು ಈ ಭೀಮ್ ಆರ್ಮಿ 15 ಲಕ್ಷ ಜನ, 15 ಲಕ್ಷ ಜನ ಗ್ವಾಲಿಯರ್ಗೆ ಹೋಗೋರಿದ್ರು. ಇದೇ ಮಧ್ಯಪ್ರದೇಶದಲ್ಲಿ ನಡೆದಂತ ಖಜುರಾಹೋ ಘಟನೆಯಿಂದ ಅವ ಏನೋ ಮಾತಾಡಿದ್ದ ಬಾಬಾ ಸಾಹೇಬ್ ಬಗ್ಗೆ ಅವಾಚ್ಯವಾಗಿ. ಅದಕ್ಕೆ ಬಂಧುಗಳೇ, ನಾ ಹೇಳೋದಿಷ್ಟ, ನಾವು ಯಾವಾಗಲೂ ನ್ಯಾಯದ ಪರ, ಸಂವಿಧಾನದ ಪರ, ಪ್ರಜಾಪ್ರಭುತ್ವದ ಪರ ಇದ್ರೇನೆ ನಾವು ಉಳಿಗಾಲ ಐತೆ ನಮಗೆ. ಅದಕ್ಕೆ ನಿನ್ನೆ ನೋಡಿ ಪ್ರಿಯಾಂಕ್ ಖರ್ಗೆ ಅವರು ಒಂದು ಮಾತು ಹೇಳಿದಾಗ ಅದು ಇಡೀ ರಾಜ್ಯ ಎಲ್ಲ ದೇಶ ತುಂಬಾ ಇತ್ತು. ಆದರೂ ಸಹಿತ ಅದನ್ನ ಅವ್ರು ಏನ್ ಹೇಳಿದ್ರು ಸತ್ಯ ಐತೆ. ಅವ್ರು ಏನ್ ಹೇಳಿದ್ರೆ ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಸಂಘಗಳು RSS ಅಂತ ಅಂದರ್ ಕರೆ ಅವರು ಯಾವುದೇ ಸಂಘ ಸಂಸ್ಥೆಗಳು ಸರ್ಕಾರಿ ಜಾಗೆಯಲ್ಲಿ ಯಾವುದೇ ಕಾರ್ಯಚಟುವಟಿಕೆ ಮಾಡಬಾರ್ದು ಅಂತ ಹೇಳಿದ್ರು. ಅದು ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಸಾಹೇಬ್ರಿಗೆ ಗೊತ್ತಿದೆ, ಕ್ಯಾಬಿನೆಟ್ ಅಲ್ಲಿ ನಿರ್ಧಾರ ಆಯ್ತು. ಇದು ಯಾಕಾಯ್ತಂದ್ರ ಜನಸಮುದಾಯ ಅಂದ್ರ ಸೋಷಿಯಲ್ ಜಸ್ಟಿಸ್, ಸಾಮಾಜಿಕ ನ್ಯಾಯದ ಪರ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರೋದ್ರಿಂದ, ಬಲಿಷ್ಠ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇರೋದ್ರಿಂದ, ಬಲಿಷ್ಠ ನಮ್ಮ ಶಾಸಕರಂತ ವಿಜಯಾನಂದ ಕಾಶಪ್ಪನವರು ಇರೋದ್ರಿಂದ ಇವೆಲ್ಲ ಸಾಧ್ಯ ಆಯಿತು. ಕರ್ನಾಟಕದಲ್ಲಿ ಯಾಕೆ ಸಾಧ್ಯ ಆಯ್ತು, ಬೇರೆ ಕಡೆ ಯಾಕೆ ಆಗ್ತಾ ಇಲ್ಲ ಅನ್ನೋದಕ್ಕೆ ಇದು ಮುಖ್ಯ ಕಾರಣ. ಅದಕ್ಕೆ ನಾ ಹೇಳೋದಿಷ್ಟೇ, ಈ ಕಿಶೋರ್ ಏನ್ ಮಾಡೋಣ ನಾವೆಲ್ಲರೂ ಇಲ್ಲಿ ಅತ್ಯಂತ ಕಠಿಣ ಶಬ್ದಗಳಿಂದ ಖಂಡಿಸೋಣ. ಮುಂದೆ ಇಂಥ ಯಾವ ಘಟನೆಗಳು ಆಗಲಾರ್ದಂತ ಆಸ್ಪದ ಕೊಡೋದಲ್ಲ. ನಾವು ಮಾನ್ಯ ಶಾಸಕರ ಮುಖಾಂತರ ನಾವು ಸರ್ಕಾರಕ್ಕೆ ಸಹಿತ ಮನವಿ ಮಾಡಿಕೊಳ್ತೀವಿ.
ಇಶಾರಾ ಕಾಫಿ 0,000 ಪೆಟ್ಟು ಸೊನ್ನೆ ನುಡಿಲು ಒಂದು ಹಾರಿ ಹಿಂಗಾಗಿ ಒಂದು ಟನ್ನಿಟ್ಟು ಹಿಂಗೆ ಪಟ್ಟಿ ಮಾಡ್ಬೋದು. 0,000 ಪೆಟ್ಟು. ನಮ್ಮೆಲ್ಲ ಈಗ ನೀಲಿ ಬಣ್ಣದ ಶಾಲನ್ನು ಹಾಕಿಕೊಂಡಿದ್ದೇವೆ. ಆದರೆ ಏನ್ ಹೇಳೋದು, ಮಾತು ಸಣ್ಣದಾಗುತ್ತೆ, ಬಹಳಷ್ಟು ಮಂದಿ ಚುಚ್ಚುತ್ತ ಮನಸ್ಸಿಗೆ. ಇದ್ರ ತಳಹದಿಯನ್ನು ನಾವು ಗೊತ್ತು ಮಾಡ್ಕೊಂಡಿಲ್ಲ, ಮನುವಾದದ ತಳಹದಿಯಿಂದ ಗೊತ್ತು ಮಾಡ್ಕೊಂಡಿಲ್ಲ ಯಾರು. ನಾವು ಇಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೀವಿ, ಮತ್ತಲ್ಲಿ ಮನುವಾದಿಗಳ ಜೊತೆಗೆ ಹೋಗಿ ಚೆಂಡ ಹಾಕ್ತೀವಿ. ಇಲ್ಲಿ ಇದ್ದಿದ್ದು ದುರ್ಗಮ್ಮನ ಗುಡಿ 40 ವರ್ಷದಿಂದ 4 ಪಾರ್ಟಿಕಲ್ ಇದ್ದು ಎರಡು 4 ಪಾರ್ಟಿಕಲ್ ಎರಡು ಇದ್ದು ಇವತ್ತು ಧ್ವಜ ಏರಿಸಿದ್ವಿ. ಯಾಕೆ ಏರಿಸಿದ್ವಿ? ಯಾರು ಏರಿಸ್ಬೇಕು? ಸಮಾಜದಲ್ಲಿರುವಂತ ಮುಖಂಡರಿಗೆ ಮನುವಾದದ ತತ್ವ ಸಿದ್ಧಾಂತ ಏನು? ಮನುವಾದ ಅಂದ್ರೆ ಏನು? ಈ ದೇಶದಲ್ಲಿ 100 ವರ್ಷಗಳ ಕಾಲ ಅನ್ರಿಜಿಸ್ಟರ್ಡ್ ಸಂಸ್ಥೆಯಾಗಿ RSS 100 ವರ್ಷ ಆಚರಣೆ ಮಾಡ್ತೀವಿ. ಅದಕ್ಕೆಲ್ಲ ಸಹಕಾರ ನಮ್ಮ ನಿಮ್ಮೆಲ್ಲರಿಂದ, ಅದಕ್ಕೆಲ್ಲ ಸಹಕಾರ. ಅದಕ್ಕೆ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ನಮ್ಮನ್ನ ಯಾರು ಪ್ರೀತಿಸಂಗಿಲ್ಲ. ವಾಲ್ಮೀಕಿಯ ರಾಮಾಯಣ ಬೇಕು, ವಾಲ್ಮೀಕಿಯ ರಾಮಾಯಣ ಬಹಳ ಚಲೋ, ವಾಲ್ಮೀಕಿಯ ರಾಮಾಯಣ ಬೇಕು. ಆದ್ರೆ ವಾಲ್ಮೀಕಿ ಬೇಡ. ಯಾಕಂದ್ರೆ ಬೇಡ ನೋಡಿ ಇಟ್ಟುಕೊಂಡಲ್ಲ ಇಷ್ಟೇ ಜಗತ್ತು, ಜಗತ್ತಿನಷ್ಟೇ. ನೀವು ನಮಗೆ ಬೇಕು, ನೀವು ನಮಗೆ ಬೇಕು, ಆದ್ರೆ ನನ್ನಿಂದ ನಿಮ್ಗೆ ಏನೂ ಇಲ್ಲ. ಗವಾಯಿ ಅವರಿಗೆ ಶೂಜು ಮಗದಂತ ನಾವು ತಿಳ್ಕೊಂಡ್ವಿ. ಹೌದು, ಗವಾಯಿ ಅವರಿಗೆ ಯಾವ್ದು ಅಪಮಾನ ಅಲ್ಲ. ಆದ್ರೆ ಹಿಂದೆ ಒಂದು ಭಾವಚಿತ್ರ ಇರುತ್ತೆ. ದೇಶಕ್ಕೆ ಸ್ವತಂತ್ರ ಕೊಡಿಸಿದಂತ ಮಹಾತ್ಮ ಗಾಂಧಿ ಭಾವಚಿತ್ರ ಇರುತ್ತೆ. ಆ ಭಾವಚಿತ್ರಕ್ಕೆ ಆದಂತ ಅವಮಾನ ಇಂಟು ಕೊಯ್ ಮತ್ತ ಗವಾಯಿಗಳು ಯಾವತ್ತೂ ನಮ್ಮವರೇ, ನಮ್ಮವರೇ ಅವರು. ಆದ್ರೆ ಭಾವಚಿತ್ರ ಯಾವ್ದಿರುತ್ತೆ ಕೋರ್ಟಲ್ಲಿ? ಮಹಾತ್ಮ ಗಾಂಧೀಜಿಯವರಿರುತ್ತೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರುತ್ತೆ.
ಅವರು 100 ವರ್ಷದಿಂದ ನಮ್ಮ ಈ ಸಂವಿಧಾನ ವಿರೋಧಿಸುತ್ತಾ ಬಂದಿದ್ದಾರೆ. 100 ವರ್ಷದಿಂದ ನಮ್ಮ ತಿರಂಗ ಜೆಂಡಾವನ್ನು ವಿರೋಧಿಸುತ್ತಾ ಬಂದಿದ್ದಾರೆ, ಹಿಂದೂ ವಿರೋಧಿಸುತ್ತಾರೆ. ಆದ್ರೆ ಅವರು ಇರುವುದು ಎಷ್ಟು ಪರ್ಸೆಂಟ್? 2% ಇರುವಂತಹ ಜನ, 2% ಇರುವಂತಹ ಜನ. ಮೊನ್ನೆ ಒಬ್ರು ಹೇಳುವ ಒಂದು ಮಾತು ಹೇಳಿ ನಾನು ಮಾತು ಮುಕ್ತಾಯ ಮಾಡ್ತೀನಿ. ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರು, ಈ ದೇಶದಲ್ಲಿ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದರೂ, ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿ ಇದ್ದರೂ ಸಹಿತ ಆಡಳಿತ ಮಾಡುವಂತ IAS ಅಧಿಕಾರಿಗಳು ಗುರುಕುಲದಲ್ಲಿ ಕಲ್ತವರು. ನೀವು ಇವತ್ತು ರಾತ್ರಿ ಹೋಗಿ ಸ್ವಲ್ಪ ಮನಸ್ಸಿನ ಮೇಲೆ ಕೈ ಇಟ್ಟು ವಿಚಾರ ಮಾಡಬೇಕು. ಈ ಉಸ್ಮಾನಿಯಾ ನಿಮ್ಮೆಲ್ಲರಿಗೂ ಪ್ರಶ್ನೆ ಮಾಡುತ್ತಾನೆ, ಹೇಳಿ ಎಷ್ಟು ಮಂದಿ ಪೋಸ್ಟ್ ಗ್ರಾಜುಯೇಟ್ ಇದ್ದೀರಿ, ಎಷ್ಟು ಮಂದಿ ಗ್ರಾಜುಯೇಟ್ ಇದ್ದೀರಿ, ಎಷ್ಟು ಮಂದಿ ವಿದ್ಯಾವಂತರಿದ್ದೀರಿ? ಇಲ್ಲ. ಡಾಕ್ಟರ್ ರಾಜೇಂದ್ರ ಸಾಚಾರ್ ಅವರು ಉಸ್ಮಾನಿಯಾ ಯೂನಿವರ್ಸಿಟಿ ಹೈದರಾಬಾದ್ ಅಲ್ಲಿ ಕೇಳುವಂತ ಪ್ರಶ್ನೆ, ಈ ರಾಜ್ಯದಲ್ಲಿ SCಗಳಿಗೆ 20 ಜನರಿಗೆ DC ಮಾಡಬೇಕಂತ ಒಂದು ಆದೇಶ ಬರ್ತದೆ. ಆದ್ರೆ ಅರ್ಜಿ ಸಲ್ಲಿಸುವಂತ ಜನ ಎಷ್ಟು? ಅಮಾಜಿ, ಅರ್ಜಿ ಸಲ್ಲಿಸುವಂತ ಜನ ಎಷ್ಟು? ಈ ರಾಜ್ಯದಲ್ಲಿ 20 ಮಂದಿ ಮುಸ್ಲಿಮರಿಗೆ IAS ಮಾಡಬೇಕು ಅಂತ ಅಧಿಕಾರ ಬರುತ್ತೆ. ಅರ್ಜಿ ಸಲ್ಲಿಸಲಿಕ್ಕೆ ಅರ್ಹರಿದ್ದವರು ಎಷ್ಟು? ಇಲ್ಲ, ಖಂಡಿತವಾಗಿಲ್ಲ. ಅದಕ್ಕಾಗಿ ನಾನು ನಿಮ್ಮೆಲ್ಲರೂ ಕರೆ ಕೊಡ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳುವಂತ ಒಂದು ಕೊನೆಯ ಮಾತು, ಸುಮ್ಮನೆ ಕುಂತರೆ ಸುಲಿಗೆ ತಪ್ಪದು, ಸುಮ್ಮನೆ ಕುಂತರೆ ಸುಲಿಗೆ ತಪ್ಪದು, ಸಿಡಿದೆದ್ದರೆ ಜಯ ನಿಮ್ಮದು, ಸಿಡಿದೆದ್ದರೆ ಜಯ ನಿಮ್ಮದು. ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್. ಧನ್ಯವಾದಗಳು.
ಯಾರ ಮೇಲೆ ಉತ್ತರ ಕೊಡು. ಶೂ ಎಸೆದಿದ್ದು ಯಾರ ಮೇಲೆ? ಗವಾಯಿ ಅವ್ರ ಮೇಲೆ ಅಲ್ಲ, ಸಂವಿಧಾನದ ಮೇಲೆ, ಈ ದೇಶದ ಮೇಲೆ. ಈಗೂ ನಾವು ಸುಮ್ ಕುಂತ್ರ, ನಾ ಹಿಂದಕ್ಕೆ ರಗಡ್ ಸರಿ ಇದೇ ವೇದಿಕೆ ಮೇಲೆ ಹೇಳ್ತಿದ್ವಿ ಸಾಹೇಬ್ರು, ನಾವು ಇವತ್ತು ಅಲ್ಪಸಂಖ್ಯಾತರ ಟಾರ್ಗೆಟ್ ಅದ್ರ ನೆಕ್ಸ್ಟ್ ಟಾರ್ಗೆಟ್ ದಲಿತರು ಅಂತ ಹೇಳ್ತಿದ್ವಿ. ಆ ಟಾರ್ಗೆಟ್ ಸ್ಟಾರ್ಟ್ ಆಗೈತಿ. ಮನೆ ಮನೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳಿಂದ ಸ್ಟಾರ್ಟ್ ಆಗಿತ್ತು ದಸರಾ ಟೈಮ್. ಸನಾತನ ಧರ್ಮ ಹೇಳುತ್ತೆ, ದಲಿತ ಮಹಿಳೆ ಚಾಮುಂಡೇಶ್ವರಿಗೆ ಪುಷ್ಪಾರ್ಪಣೆ ಮಾಡಬಾರದು. ಹೌದ್ರೆ ಕೇಳಿರಿಲ್ಲ? ಗಪ್ಪ ಕೊಡ್ತೀವಿ ನಾವು ಅವಾಗ. ಏನ್ ದಲಿತ ಮಹಿಳೆ ಬಗ್ಗೆ ಮಾತಾಡೋಣ ಅಂತ ಅಲ್ಪಸಂಖ್ಯಾತರು ಸುಮ್ ಕುಂದ್ರುದು, ಅಲ್ಪಸಂಖ್ಯಾತರ ಬಗ್ಗೆ ಪೈಗಂಬರ್ ಬಗ್ಗೆ ಮಾತಾಡೋಣ ಅಂತ ನಾವು ಹಿಂದುಳಿದವರು ಸುಮ್ ಕುಂದ್ರುದು. ಈ ಸುಮ್ ಕುಂದ್ರುದನ್ನ ಬಂಡವಾಳ ಮಾಡ್ಕೊಂಡು ಇವ್ರು ಮುಂದುವರೆಯಕತ್ತಾರೆ. ಇವತ್ತು ಗವಾಯಿ ಅವ್ರ ಮೇಲೆ ಆದಂತ ಒಂದು ಅವಮಾನ ಯಾರ ಮೇಲಿನ ಅವಮಾನ? ಅದು ಇಡೀ ಒಂದು ಜಾಗತಿಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಅಪಮಾನ ಆಗೈತಿ. ಇದನ್ನ ನಾವು ಖಂಡಿಸ್ಬೇಕಾಗೈತಿ. ಯಾವ ಮುಖಾಂತರ ಖಂಡಿಸ್ಬೇಕಾಗೈತಂದ್ರೆ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಶೋಷಿತರು, ಪ್ರಜಾಪ್ರಭುತ್ವವಾದಿಗಳಂತ ಏನ್ ಕರ್ಕೊಂತೀವಲ್ಲ, ಇವ್ರು ಎಲ್ಲಿ ತನಕ ಒಗ್ಗಟ್ಟಾಗಿ ಈ ಸ್ಟ್ರೈಕಿಗೆ ಬರೇ ದಲಿತ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿಯವ್ರು ಮಾತ್ರ ಕರೆ ಕೊಡಬಾರ್ದು.
ಅವ್ರು ಕೊಡಬಾರ್ದು, ಎಲ್ಲರೂ ಸೇರಿ ನಾವು ಕೊಡಬೇಕಾಗಿತ್ತು. ಅಲ್ಲಿ ನನ್ನ ಹಿಡ್ಕೊಂಡು ನಾವೇ ಎಡವಕತ್ತೀವಿ. ಅಂಬೇಡ್ಕರ್ಗೆ ಅವಮಾನ ಆದ್ರೆ ದಲಿತ ಸೇನೆಯವರು ಏನೋ ಮುಷ್ಕರ ಕರೆ ಕೊಡೋದು, ಬಸವಣ್ಣರಿಗೆ ಅವಮಾನ ಆದ್ರೆ ಲಿಂಗಾಯತರ ಕರೆ ಕೊಡೋದು, ಕನಕದಾಸರಿಗೆ ಅವಮಾನ ಆದ್ರೆ ಕುರುಬರು ಕರೆ ಕೊಡೋದು. ಹಿಂಗೆ ನಾವು ಒಡದೊಡದ ಅದಿವಲ್ಲ, ಅದೇ ನಮ್ಮ ದುರಂತ. ಇನ್ನು ಮುಂದೆ ಯಾವುದೇ ಘಟನೆ ಎಲ್ಲ ಶೋಷಿತ ವರ್ಗಗಳಲ್ಲಿ, ಅದು ಹಿಂದುಳಿದ ಇರಲಿ, ದಲಿತ ಇರಲಿ, ಅಲ್ಪಸಂಖ್ಯಾತ ಇರಲಿ, ಯಾರಿಗೇ ಒಂದು ನೋವಾದ್ರೂ ಕೂಡ ನಾವು ಮೂರು ಸಂಘಟನೆಗಳು ಕೂಡಿ ಒಟ್ಟಾಗಿ ಶ್ರಮಿಸೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಅಂತ ಅವೇಕಿ ಕಿಶೋರ್ ವಕೀಲನನ್ನು ಇಲ್ಲಿವರೆಗೂ ಕೂಡ ಬಂಧಿಸದೆ ಬಿಟ್ಟಿದ್ದಾರೆ. ಯಾಕಂದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆದರ್ಶಗಳನ್ನು ಇಟ್ಕೊಂಡು ಜಗತ್ ಪ್ರಸಿದ್ಧವಾದಂತ ಸಂವಿಧಾನವನ್ನು ಕೊಟ್ಟಂತ ಡಾಕ್ಟರ್ BR Ambedkar ಅವರ ಸಂವಿಧಾನಕ್ಕೆ ಅವಮಾನ ಮಾಡಿದಂತ ಜನರನ್ನ ಬಂಧಿಸದೆ ಬಿಟ್ಟಿದ್ದು ಸನಾತನವಾದಿಗಳು ತಮ್ಮ ಬೇಡಿಕೆ ಈಡೇರಿಸಿಕೊಳ್ಳಲು ಅಡಿಪಾಯವನ್ನು ಮಾಡುತ್ತಿದ್ದಾರೆ. ಆ ಅಡಿಪಾಯಕ್ಕೆ ನಾವು ವಿರೋಧವನ್ನು ವ್ಯಕ್ತಪಡಿಸದಿದ್ದರೆ ಈ ಭಾರತ ದೇಶದಲ್ಲಿ ಬಹುಸಂಖ್ಯಾತರಾದ ಹಿಂದುಳಿದ ದಲಿತ ಅಲ್ಪಸಂಖ್ಯಾತರು ಒಂದಾಗದೇ ಇರುವುದರಿಂದ ಅವರು 2% ಇದ್ದ ಜನ ನಮಗೆ ಸುಡುವುದಾಗಿರ್ಬೋದು, ಅತ್ಯಾಚಾರ ಮಾಡೋದಾಗಿರ್ಬೋದು, ಅವಮಾನ ಮಾಡುವುದು ದಿನಂಪ್ರತಿ ಮಾಡ್ತಾ ಇದ್ದಾರೆ. ಇಂಥವುಗಳನ್ನ ಸಹಿಸಿಕೊಂಡು ದಲಿತರಷ್ಟೇ ಪ್ರತಿಭಟನೆ ಮಾಡೋದಲ್ಲ, ಮುಂಜೆ ಗದ್ದಿಗೆ ಹೇಳಿದ ಹಾಗೆ, ನನ್ನ ಸ್ನೇಹಿತ ಹೇಳಿದ ಹಾಗೆ ಎಲ್ಲ ಜನಾಂಗದವರು ಹೋರಾಟ ಮಾಡಬೇಕು. ಅಂದಾಗ ಈ ದೇಶ ಉದ್ಧಾರ ಆಗ್ತದೆ, ಈ ದೇಶ ಸಮಾನತೆ ಬರ್ತದೆ. ಈ ಬಸವಣ್ಣವರ ತತ್ವಗಳನ್ನ ಆದರ್ಶ ಇಟ್ಟುಕೊಂಡ ಅಂಬೇಡ್ಕರ್ ಸಂವಿಧಾನ ಬರೆದಿತ್ತು. ಆ ಬಸವಣ್ಣವರಿಗೂ ಕೂಡ ಅವಮಾನ ಮಾಡತ್ತೆ, ಬುದ್ಧರಿಗೆ ಅವಮಾನ ಆಗತ್ತೆ, ಅಂಬೇಡ್ಕರ್ ಅದಕ್ಕೆ ಸರ್ವ ಜನಾಂಗದ ಶಾಂತಿ ತೋಟದಲ್ಲಿ ಇಂಥ ಅವೇಕಿಗಳು ಹುಳಗಳನ್ನ ಹೊಸಿಕೆ ಹಾಕಬೇಕು, ಅಡಿಪಾಯ ಹಾಕುವಂತ ಅವೇಕಿಗಳನ್ನ ಹೊಸಿಬೇಕೆಂದು ಸರ್ಕಾರದಲ್ಲಿ ಮಾನ್ಯ ರಾಷ್ಟ್ರಪತಿಗಳಲ್ಲಿ ನಾನು ತಮ್ಮೆಲ್ಲರ ಪರವಾಗಿ ವಿನಂತಿ ಮಾಡ್ಕೊಳ್ತೇನೆ.
ಈ ದೇಶದ ವಿರೋಧಿಗಳು ಈ ದೇಶದಲ್ಲಿ ಏನು ಸನಾತನ ಧರ್ಮ ಅಂತ ಹೇಳ್ಕೊಂಡು ಮನುವಾದಿಗಳು ಇವತ್ತು ಈ ದೇಶದ ಪವಿತ್ರವಾದ ಗ್ರಂಥ ಸಂವಿಧಾನದ ಬಗ್ಗೆ ಅವರಿಗೆ ಅರಿವಿರಲಾರ್ದಂಥವ್ರು. ಇವತ್ತು ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಅಂತ ಹೇಳ್ತೀವಿ. ಒಂದು ಸಂವಿಧಾನದ ಅಡಿಯಲ್ಲಿ ಅತ್ಯಂತ ಶ್ರೇಷ್ಠ ಒಂದು ಪೀಠ ಅಂದ್ರೆ ಅದು ಸರ್ವೋಚ್ಚ ನ್ಯಾಯಾಲಯ ಅಂತ ನಾವು ಭಾವಿಸ್ತೀವಿ. ಇವತ್ತು ಆ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು, ಅವರಿಗೆ ಎಷ್ಟು ಗೌರವ ಇದೆ ಆ ಸ್ಥಾನಕ್ಕೆ, ವ್ಯಕ್ತಿಗೆಲ್ಲ ಇದೆ ಆ ಸ್ಥಾನಕ್ಕೆ. ಅದು ಸಂವಿಧಾನಾತ್ಮಕವಾಗಿ ಬರುವಂತ ಒಂದು ಹುದ್ದೆ. ಆ ಹುದ್ದೆಗೆ ಇವತ್ತು ಅಪಮಾನವನ್ನು ಎಸೆದು, ಶೂವನ್ನು ಎಸೆದು ಇವತ್ತೇನು ಕಿಶೋರ್ ಅವರು ಇವತ್ತು ಅಪಮಾನವನ್ನು ಮಾಡಿದ್ದಾರೆ. ಬಹುತೇಕ ನಮ್ಮ ದೇಶ ಇವತ್ತು ಕಳೆದ 78 ವರ್ಷದ ಒಂದು ಸ್ವಾತಂತ್ರ್ಯವನ್ನು ನಾವು ಸಂಭ್ರಮದಿಂದ ಜಾತ್ಯತೀತ ತಳಹಾದಿ ಮೇಲೆ ಈ ದೇಶ, ಈ ಸಂವಿಧಾನ ಒಂದು ಜಾತ್ಯತೀತ ತಳಹಾದಿ ಮೇಲೆ ಇವತ್ತು ರಚಿಸಲಾಗಿರುವಂಥದ್ದು. ಆ ಜಾತ್ಯತೀತ ತಳಹಾದಿಯನ್ನ ಒಪ್ಪಿಕೊಂಡಂತ ನಾವು ನೀವೆಲ್ಲ ಕೆಲವಷ್ಟು ಮನುವಾದಿಗಳು ಈ ಸನಾತನ ಧರ್ಮವನ್ನು ಒಪ್ಪಿಕೊಳ್ಳುವಂಥವ್ರು ಇಂಥ ಅಪಚಾರವನ್ನ, ಅವಮಾನವನ್ನ ಒಬ್ಬ ದೇಶದ ಪ್ರಜೆಯಾಗಿ ಆ ದೇಶಕ್ಕೆ ಮಾಡುವಂತವರು ಇವರು ನಿಜವಾದ ದೇಶದ್ರೋಹಿಗಳು ಅನ್ನೋ ಮಾತನ್ನು ನಾವು ಇವತ್ತು ಎತ್ತಿ ಹೇಳಬೇಕಾಗುತ್ತೆ. ಯಾಕಂದ್ರೆ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಮೂರ್ತಿಗೆ ಇವತ್ತು ಒಂದು ಕ್ಷುಲ್ಲಕ ಕಾರಣದಿಂದ ಅವರ ಮೇಲೆ ಶೂವನ್ನು ಎಸೆದು ಇವತ್ತು ಅಪಮಾನವನ್ನು ಎಸೆದ್ರು ಕೂಡ ಇವತ್ತು ನಮ್ಮ ದೇಶದಲ್ಲಿ ಆಡಳಿತ ಮಾಡುವಂತ ಕೇಂದ್ರ ಸರ್ಕಾರ ಇವತ್ತು ಅವರ ಮೇಲೆ ಏನೇ ಕ್ರಮವನ್ನು ಜರುಗಿಸದೆ, ಯಾವುದೇ ಮೊಕದ್ದಮೆಯನ್ನು ದಾಖಲೆ ಮಾಡದೆ ಇದುವರೆಗೂ ಸುಮ್ಮನೆ ಕೂತಿದ್ದನ್ನ ನೋಡಿದ್ರೆ ಇವರು ಈ ದೇಶದ ಸಂವಿಧಾನದ ಪರವಾಗಿಲ್ಲ, ಪ್ರಜಾಪ್ರಭುತ್ವದ ಪರವಾಗಿಲ್ಲ, ಜಾತ್ಯತೀತ ತಳಹಾದಿ ಮೇಲೆ ಪರವಾಗಿಲ್ಲ, ಇವರು ಸನಾತನ ಧರ್ಮ ಮನುವಾದಿಗಳ ಪರವಾಗಿ ಇವತ್ತು ಇದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ನಮಗೆ ಕಾಣ್ ಬರ್ತಾ ಇದೆ. ಆದ ಕಾರಣ ಇವತ್ತು ನಾವು ಧಿಕ್ಕರಿಸ್ತೀವಿ, ಖಂಡಿಸ್ತೀವಿ. ಈ ವ್ಯವಸ್ಥೆಯನ್ನು ನಾವು ಹೊಡೆದು ಹಾಕ್ಬೇಕು. ಇವತ್ತು ಈ ದೇಶದಲ್ಲಿ ಮೊನ್ನೆ ತಾನೇ ಒಂದು RSS ಸ್ವಯಂ ಸೇವಕ ಸಂಘಟನೆ ಅಂತ ಹೇಳ್ತಾರೆ, 100 ವರ್ಷ ಆಯ್ತು ಅಂತೇಳಿ ಆಚರಣೆಯನ್ನು ಮಾಡಿದ್ರು. ನಾನು ಈ ವೇದಿಕೆ ಮುಖಾಂತರ RSS ಮುಖ್ಯಸ್ಥರಿಗೆ, RSS ಸಂಘಟಕರಿಗೆ ಕೇಳ್ತೀವಿ, 100 ವರ್ಷ ನೀವು ಇವತ್ತು ಸಂಭ್ರಮವನ್ನು ಮಾಡಿದ್ರಿ, 100 ವರ್ಷದ ಸಾಧನೆ ಏನು ಅನ್ನೋದನ್ನು ಕೂಡ ನೀವು ಬಿಡುಗಡೆ ಮಾಡಬೇಕಾಗತ್ತೆ. ಈ ದೇಶಕ್ಕಾಗಿ ನಿಮ್ಮ ಕೊಡುಗೆ ಏನು, ಈ ದೇಶಕ್ಕಾಗಿ ನೀವು ಏನು ಮಾಡಿದಿರಿ? ಈ ಮನುವಾದಿಗಳು, ಈ ಒಂದು ಸನಾತನ ಧರ್ಮದ ಏನು ಹಿನ್ನೆಲೆ ಇರುವಂತಹ ಒಂದು ಸಂಘಟನೆ ಅಂದ್ರೆ ಅದು RSS ಅನ್ನೋದನ್ನು ನಾವು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಅದಕ್ಕೆ ನಮ್ಮ ಉಸ್ಮಾನ್ ಗನಿ ಅವರು ಹೇಳ್ತಾ ಇದ್ರು, ಇವತ್ತು ಈ ದೇಶದಲ್ಲಿ ಅವರು ಒಂದು ಸಂವಿಧಾನವನ್ನು ವಿರೋಧ ಮಾಡ್ತಾರೆ, ಒಂದು ದಲಿತರನ್ನು ಕೂಡ ವಿರೋಧ ಮಾಡ್ತಾರೆ ಅನ್ನೋದಕ್ಕೆ ಇವತ್ತು ಒಂದು ಸಮುದಾಯನ ಟಾರ್ಗೆಟ್ ಮಾಡಿ ಅಲ್ಪಸಂಖ್ಯಾತರನ್ನು ಈ ದೇಶದಲ್ಲಿ ನಿರಂತರವಾಗಿ ಮನುವಾದಿಗಳು ಮಾತಾಡ್ತಾ ಇದ್ದಾರೆ. ಅದರ ಜೊತೆಗೆ ದಲಿತರನ್ನು ಕೂಡ ಮುಖ್ಯವಾಗಿ ಒಂದು ಚಿಕ್ಕ ಕಥೆಯನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ನೀವು ಮಹಾತ್ಮ ಗಾಂಧೀಜಿ ಅವರನ್ನ ನಾವು ರಾಷ್ಟ್ರಪಿತಾಮಹ ಅಂತ ಒಪ್ಕೋತೀವಿ. ಮಹಾತ್ಮ ಗಾಂಧೀಜಿ ಅವರು ರಾಷ್ಟ್ರಪಿತಾಮಹ. ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋದ್ರಲ್ಲಿ ತುಂಡು ಬಟ್ಟೆಯನ್ನು ಹಾಕೊಂಡು, ತಮ್ಮ ಬಟ್ಟೆಯನ್ನು ಕೂಡ ಬಿಟ್ಟು ಶ್ರೀಮಂತನ ಮನೆತನದಲ್ಲಿ ಜನಿಸುವಂತಹ ವ್ಯಕ್ತಿ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ತುಂಡು ಬಟ್ಟೆಯನ್ನು ಹಾಕೊಂಡು ಬೀದಿ ಬೀದಿ ಎಲ್ದು ಏನು ಅನೇಕ ಇವತ್ತು ದೇಶದ ಪರವಾಗಿ ಹೋರಾಟಗಳನ್ನ, ಸಂಘರ್ಷಗಳನ್ನ ಇವತ್ತು ಮಾಡಿ ಸ್ವಾತಂತ್ರ್ಯವನ್ನು ತಂದು ಕೊಟ್ರಲ್ಲ, ಅವರನ್ನ ಇವತ್ತು ಗುಂಡಿಟ್ಟು ಕೊಲ್ಲಲಾಯ್ತು ಸ್ವಾತಂತ್ರ್ಯ ಸಿಕ್ಕ ನಂತರ. ಅದಕ್ಕೆ ಬ್ರಿಟಿಷ್ ಹೇಳಿದ್ರು, ಇದು ಸುಮಾರು ನೂರಾರು 200 ವರ್ಷಗಳ ಕಾಲ ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೀತು. ಅದರಲ್ಲಿ ಪ್ರಮುಖ ಮುಖ್ಯಸ್ಥರಾದಂತಹ ಮಹಾತ್ಮ ಗಾಂಧೀಜಿ ಅವರಿಗೆ ಒಂದು ಚುಕ್ಕೆ, ಒಂದಿಷ್ಟು ನಾನು ಗಾಯ ಆಗ್ಲಾರ್ದಂಗ ಅವರಿಗೆ ನೋಡ್ಕೊಂಡು ಸ್ವಾತಂತ್ರ್ಯವನ್ನು ಕೊಟ್ವಿ. ಆದ್ರ ಸ್ವಾತಂತ್ರ್ಯ ಸಿಕ್ಕು ಕೇವಲ ಒಂದು ವರ್ಷದೊಳಗ ಅವ್ರನ್ನ ಭಾರತೀಯರೇ ಗುಂಡಿಟ್ಟುಕೊಂಡ್ರಲ್ಲ, ಇದು ಸರಿನಾ ಅನ್ನೋ ಮಾತನ್ನ ಇವತ್ತು ಬ್ರಿಟಿಷರು ಕೇಳಿದಂತ ವಿಷಯ. ಇವತ್ತು ಯಾಕೆ ಮಹಾತ್ಮ ಗಾಂಧೀಜಿ ಅವ್ರನ್ನ ಕೊಂದ್ರು ಅನ್ನೋದನ್ನ ಮುಖ್ಯವಾಗಿ ನಾವು ಅರ್ಥೈಸ್ಕೊಳ್ಬೇಕಾಗಿದೆ. ಅವರ ಮೇಲೆ ಒಂದು ಬಾರಿ ಅಲ್ಲ, ಸ್ವಾತಂತ್ರ್ಯ ಸಿಕ್ಕ ನಂತರ 7 ಬಾರಿ ಅವರ ಮೇಲೆ ಅವರಿಗೆ ಹತ್ಯೆ ಮಾಡಬೇಕು ಅಂತ ಪ್ರಯತ್ನ ನಡೀತು. ಎದಕ್ಕೆ ಪ್ರಯತ್ನ ನಡೀತು, ಯಾದಕ್ಕೋಸ್ಕರ ಅವ್ರು ಹೊಡಿಬೇಕಂದ್ರು ಸ್ವಾತಂತ್ರ್ಯ ಕೊಟ್ಟವ್ರನ್ನ ಮಹಾತ್ಮರನ್ನ ಅಂತಂದ್ರ, ಸ್ವಾತಂತ್ರ್ಯವನ್ನ ತಂದಂತ ಮಹಾತ್ಮರು ಇವತ್ತು ಎಲ್ಲ ಜಾತಿ ಜನಾಂಗಗಳನ್ನ ಗೌರವಿಸಿ ಒಂದುಗೂಡಿಸಿ, ಅದರಲ್ಲಿ ವಿಶೇಷವಾಗಿ ಅಂದಿನ ಪರಿಸ್ಥಿತಿಯ ಅನುಗುಣವಾಗಿ ಅವತ್ತೇನಿತ್ತು, ದಲಿತರು ಇವತ್ತು ದೇವಸ್ಥಾನಕ್ಕೆ ಹೋಗಂಗಿಲ್ಲ, ದಲಿತರು ಎಲ್ಲಿ ಕೂಡ ಪರವಾನಗಿ ಇಲ್ಲಾರ್ದೆ ಪ್ರವೇಶ ಮಾಡಂಗಿಲ್ಲ ಅಂದಾಗ ಇದನ್ನು ವಿರೋಧಿಸಿ ಮಹಾತ್ಮ ಗಾಂಧೀಜಿಯವರು ದಲಿತರನ್ನ ಇವತ್ತು ಎಲ್ಲ ಸನಾತನ ಧರ್ಮದ ಈ ದೇವಸ್ಥಾನಗಳಿಗೆ ಪ್ರವೇಶ ಕೊಡಿಸಿದ್ದಕ್ಕ ಅವರ ಮೇಲೆ 7 ಬಾರಿ ಇವತ್ತು ಹತ್ಯೆಗೆ ಪ್ರಯತ್ನ ನಡೀತು. ಕೊನೆಗೆ RSS ಸಂಘಟನೆಯ ಒಬ್ಬ ಯುವ ಸ್ವಯಂ ಸೇವಕ ಏನು ಗೋಡ್ಸೆ ಅವರನ್ನ ಕೊನೆಗೆ ಗುಂಡಿಟ್ಟುಕೊಂಡ್ರು. ಮೂಲವಾಗಿ ಇವತ್ತು ಬೇರೆ ಅರ್ಥ ಕೊಡ್ತಾರೆ ಜನರಿಗೆ, ಯಾಕೆ ಅವ್ರ ಮೇಲೆ ಹತ್ಯೆ ಹಲ್ಲೆ ಮಾಡಲಾತು, ಯಾಕೆ ಅವ್ರನ್ನ ಕೊಲೆ ಮಾಡಲಾತು, ಅವ್ರು ಯಾಕೆ ಗುಂಡಿಟ್ಕೊಂಡ್ರು ಅಂದ್ರ ದಲಿತರನ್ನ ಸಮಾನತೆಯನ್ನು ಕೋರಿ ಇವತ್ತು ಮಂದಿರ ಮಸೀದಿಗೆ ಎಲ್ಲದಕ್ಕೂ ಪ್ರವೇಶವನ್ನು ಕೊಟ್ಟಿದ್ದಕ್ಕ ಅವರನ್ನು ಹತ್ಯೆ ಮಾಡಲಾಯ್ತು ಅನ್ನೋದನ್ನು ಕೂಡ ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಆದ ಕಾರಣ ಇವತ್ತು ಈ ಮನುವಾದಿಗಳು, ಈ ಸನಾತನವಾದಿಗಳು ಇವತ್ತು ಈ ದೇಶವನ್ನ ಹೊಡಿಬೇಕು, ಈ ದೇಶವನ್ನು ಇಬ್ಬಾಗ ಮಾಡಬೇಕು ಅನ್ನೋ ಒಂದು ಹುನ್ನಾರದಿಂದ ಇಂತಹ ವ್ಯವಸ್ಥೆಯನ್ನು ನಡೆಸಿದ ಮಿಸ್ಟರ್ ಅಡ್ವೊಕೇಟ್ ಕಿಶೋರ್ ಅವರು ಅಲ್ಲಿ ಶೂವನ್ನು ಎಸೆದು ಸುಮ್ಮನೆ ಬರ್ಲಿಲ್ಲವ, ಹೊರಗಡೆ ಬಂದು ಜೈ ಸನಾತನ ಧರ್ಮ ಅಂತ ಹೇಳಿ ಘೋಷಣೆಯನ್ನು ಕೂಗಿದಂತ ಒಬ್ಬ ನೀಚ ಲಫಂಗ ದೇಶದ್ರೋಹಿ ಯಾರು ಅಂದ್ರೆ ಅದು ಕಿಶೋರ್ ಅಂತ ಒಬ್ಬ ನ್ಯಾಯವಾದಿಗಳು ಅನ್ನೋ ಮಾತನ್ನು ನಾವು ಹೇಳಬೇಕಾಗತ್ತೆ. ಅದಕ್ಕೆ ಬಂಧುಗಳೇ, ಇದು ಕೇವಲ ಒಂದು ಸಮುದಾಯ ಸೇರಿ ಇವತ್ತು ಈ ಹೋರಾಟಗಳು ನಡೀಬಾರ್ದು. ವಿಜಯ ಮಹಾಂತೇಶ್ ಗದ್ದನಕೇರಿ ಅವರು ಹೇಳಿದ ಹಾಗೆ ಭಾರತ ದೇಶದ ಪ್ರಜೆ ಎನಿಸಿಕೊಂಡಿರುವಂತಹ ನಾವೆಲ್ಲ ಪ್ರತಿಯೊಬ್ಬ ಪ್ರಜೆ ಈ ಒಂದು ವಿರೋಧ ಇವತ್ತು ಖಂಡನೆಯನ್ನ ಮಾಡಬೇಕು, ಇದನ್ನು ವಿರೋಧಿಸಿ ಧಿಕ್ಕರಿಸಬೇಕು. ಇದಕ್ಕೆ ಎಷ್ಟಕ್ಕೆ ಸುಮ್ಮನೆ ಕೂಡಬಾರ್ದು. ಕೇವಲ ಪ್ರತಿಭಟನೆ ಮಾಡೋದ್ರಿಂದ ಫಲ ಸಿಗೋದಿಲ್ಲ. ಇದು ಒಂದು ಹಂತಕ್ಕೆ ಬರಬೇಕು. ಈ ದೇಶ ವಿರೋಧಿ ಚಟುವಟಿಕೆಯನ್ನು ಮಾಡುವಂತವರು ಈ ಸನಾತನ ಧರ್ಮ, ಈ ಏನು ಸ್ವಯಂ ಸೇವಕ ಸಂಘಟನೆ ಇದೆ ರಾಷ್ಟ್ರದಲ್ಲಿ 100 ವರ್ಷಗಳ ಕಾಲ ಏನು ನಾವು ಬಹಳಷ್ಟು ಮಾಡಿದ್ದೀವಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಮಾನ್ಯ ನಮ್ಮ ಪಂಚಾಯತ್ ರಾಜ್ ಸಚಿವರಾದಂತಹ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಮೊನ್ನೆ ಒಂದೇ ಹೇಳಿದ್ರು, 100 ವರ್ಷದ ಸಾಧನೆ ಏನಂದ್ರ ನರೇಂದ್ರ ಮೋದಿ ಪ್ರಧಾನಿ ಆದ ಮೇಲೆ ಅರ್ಧ ಚಡ್ಡಿ ಇದ್ದಿದ್ದನ್ನ ಫುಲ್ ಪ್ಯಾಂಟ್ ಮಾಡಿದ್ರು. ಅದೊಂದೇ ಅವರ ಸಾಧನೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವ್ರು ಮಾಡಿದ್ದು ಒಂದೇ, ಅರ್ಧ ಹಾಫ್ ಚಡ್ಡಿ ಇತ್ತು, ಆದ್ರೆ ಫುಲ್ ಚಡ್ಡಿ ಮಾಡಿದ್ರು ನರೇಂದ್ರ ಮೋದಿ ಬಂದು. ಇದೇ ಇವರ ಸಾಧನೆ. ಇವ್ರ ಸಾಧನೆ, RSS ಸಾಧನೆ ಒಂದೇ. ನಾವು ಹಿಂದೂಗಳ ವಿರೋಧಿ ಅಲ್ಲ, ನಾವು ಯಾವುದೇ ಧರ್ಮ ಯಾವುದೇ ಜಾತಿ ವಿರುದ್ಧ ಮಾತಾಡ್ತಾ ಇಲ್ಲ. ಆದರೆ ಇವರು ಸಂಘಟನೆಯವರು ಮಾಡುತ್ತಿರುವಂತ ಕೆಲಸ ಏನಂದ್ರೆ, ಇವತ್ತುವರೆಗೂ ಅವರ ರಾಷ್ಟ್ರ ಧ್ವಜದ ಮೇಲೆ ಗೌರವ ಇಲ್ಲ. ಅವರು ತಮ್ಮ ಇವತ್ತು ಸಂಘಟನೆ ನಾಗ್ಪುರ ಅಲ್ಲಿ ಹೆಡ್ ಕ್ವಾರ್ಟರ್ ಇದೆ, ಇವರು RSS head quarter. ಅಲ್ಲಿ ಹೋಗಿ ನೋಡ್ರಿ, ಅವ್ರು ಕೇಸರಿ ಧ್ವಜ ಹಾರಿಸ್ತಾರೆ. ಭಾರತ ದೇಶದ ಧ್ವಜ ಏನ್ ಹೇಳುತ್ತೆ? ಕೇಸರಿ, ಬಿಳಿ, ಹಸಿರು. ಈ ಧ್ವಜವನ್ನು ಹಾರಿಸೋದು ಬಿಟ್ಟು ಇವರು ಕೇಸರಿ ಧ್ವಜವನ್ನು ಹಾರಿಸ್ಕೊಂಡು ಹೇಳ್ತಾರೆ. ಅಂದ್ರೆ ಇವರು ದೇಶಭಕ್ತರಲ್ಲ, ದೇಶ ಪ್ರೇಮಿಗಳಲ್ಲ. ಈ ಸ್ವಯಂ ಸೇವಕ ಸಂಘಟನೆ ದೇಶ ವಿರೋಧಿ ಸಂಘಟನೆ ಅನ್ನೋ ಮಾತನ್ನು ನಾನು ಇವತ್ತು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗತ್ತೆ. ಇಂತಹ ಎಲ್ಲ ಘಟನೆಗಳು ಈ ದೇಶದಲ್ಲಿ ನಡೆದ ಕಾರಣವೇ ಈ RSS ಅನ್ನೋದನ್ನು ಕೂಡ ನಾವು ಅರಿವು ಆದ ಕಾರಣ ಬಂಧುಗಳೇ, ನಾವೆಲ್ಲರೂ ಪ್ರಜೆಗಳಾದಂತಹ ಭಾರತ ದೇಶದ ಪ್ರಜೆಗಳು, ಯಾವುದೇ ಜಾತಿ ಯಾವುದೇ ಧರ್ಮದಲ್ಲಿ ಜನಿಸಿರ್ಬೋದು, ನಾವು ಇಂಥ ಘಟನೆ ನಡೆದಾಗ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ವಿರೋಧವನ್ನು ಮಾಡಬೇಕಾಗುತ್ತೆ. ಯಾಕಂದ್ರೆ ನಾವು ಒಂದು ಸಂವಿಧಾನದ ಚೌಕಟ್ಟಲ್ಲಿ ಇರುವಂತಹ ಪ್ರಜೆಗಳು. ಆ ಸಂವಿಧಾನಕ್ಕೆ ಇವತ್ತು ಅಪಮಾನ ಆದಂತಹ ಸಂದರ್ಭದಲ್ಲಿ ನಾವು ಯಾರು ಕೂಡ ಸುಮ್ಮನೆ ಕೂಡಬಾರ್ದು, ನಾವು ಧಿಕ್ಕರಿಸಿ ಖಂಡಿಸಬೇಕು. ಇದನ್ನ ಖಂಡಿಸ್ತೇವೆ, ಇಷ್ಟೇ ಬಿಡೋದಿಲ್ಲ. ಅವರಿಗೆ ಶಿಕ್ಷೆ ಆಗೋವರೆಗೂ ನಮ್ಮ ಹೋರಾಟ ಮುಂದುವರಿತೆ ಅನ್ನೋದನ್ನು ಕೂಡ ನಾವು ಎಚ್ಚರಿಕೆ ಗಂಟೆಯನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಒಂದು ಸಂಘಟನೆಯನ್ನ ನಮ್ಮ ಶರಣಪ್ಪನ ಅಂಬೇಡ್ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲರೂ ಕೂಡಿ ನಾವು ಅವ್ರನ್ನ ಧಿಕ್ಕರಿಸಿದೀವಿ. ಇದೇ ರೀತಿ ದೇಶದ ಬಗ್ಗೆ, ದೇಶದ ವಿಚಾರ, ಸಂವಿಧಾನದ ಬಗ್ಗೆ ಬಂದಂತ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಸಂಘಟಿತರಾಗಿ ನಿಲ್ಲುವಂತ ಕೆಲಸ ಆಗಬೇಕು ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಪ್ರತಿಭಟನೆಗೆ ಇವತ್ತು ಸಂಪೂರ್ಣವಾದ ಬೆಂಬಲವನ್ನ ನಾನು ಸೂಚಿಸಿ, ನಾವೆಲ್ಲ ಕೂಡಿ ಒಂದೇ ತಾಯಿ ತಂದೆ ಮಕ್ಕಳಾಗಿ, ಭಾರತೀಯರಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ದೇಶವನ್ನ ಕಟ್ಟೋಣ, ಈ ದೇಶವನ್ನ ರಕ್ಷಣೆ ಮಾಡೋಣ, ಸಂವಿಧಾನವನ್ನ ಉಳಿಸೇ ಉಳಿಸೋಣ ಅನ್ನೋ ಮಾತನ್ನು ಕೂಡ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತ ಸರ್ಕಾರ, ರಾಷ್ಟ್ರಪತಿ ಭವನ, ನವದೆಹಲಿವರೆಗೆ. ಗೌರವಾನ್ವಿತರೇ, ವಿಷಯ: ಸರ್ವೋಚ್ಚ ನ್ಯಾಯಾಲಯದ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳಾದ ಶ್ರೀ BR Gavai ಸಾಹೇಬರ ಮೇಲೆ ರಾಕೇಶ್ ಕಿಶೋರ್ ಎನ್ನುವ ನ್ಯಾಯವಾದಿ ಶೂ ಎಸೆದು ಅವಮಾನ ಮಾಡಿದ ಹೀನ ಕೃತ್ಯವನ್ನು ಖಂಡಿಸಿ ಕೆಳಗಿನಂತ ಹಕ್ಕೊತ್ತಾಯ ಮಂಡಿಸುವುದು. ಗೌರವಾನ್ವಿತರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಸಂಘಟನೆ ಮತ್ತು ಇನ್ನಿತರ ಪ್ರಗತಿಪರ ಸಂಘಟನೆಗಳೊಂದಿಗೆ ಜೊತೆಗೂಡಿ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಮಾನ್ಯ ಶ್ರೀ BR Gavai ಸಾಹೇಬರ ಮೇಲೆ ಶೂ ಎಸೆದು ಅವಮಾನ ಮಾಡಿ ಹೀನ ಕೃತ್ಯ ಎಸಗಿದ್ದಾನೆ. ಇದು ಕೇವಲ ಮುಖ್ಯ ನ್ಯಾಯಮೂರ್ತಿಗಳು ದಲಿತ ಸಮುದಾಯಕ್ಕೆ ಸೇರಿದವರು ಎನ್ನುವ ಭಾವನೆಯಿಂದ ಕೀಳಾಗಿ ವಿಚಾರಿಸಿ ಅವಮಾನ ಮಾಡಿದ್ದಾರೆ. ಇದು ಕೇವಲ ನ್ಯಾಯಮೂರ್ತಿಗಳ ಮೇಲೆ ಮಾಡಿದ ಅವಮಾನವಲ್ಲದೆ ಇಡೀ ದೇಶದ ಪ್ರಜೆಗಳ ಮೇಲೆ, ಅದರಲ್ಲೂ ವಿಶೇಷವಾಗಿ ದಲಿತ ಜನಾಂಗಕ್ಕೆ ಮಾಡಿದ ಅವಮಾನವಾಗಿದೆ.
ಇದಲ್ಲದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಪವಿತ್ರ ಸಂವಿಧಾನದ ಮೇಲೆ ದೌರ್ಜನ್ಯವಾಗಿದೆ. ಈ ಕೃತ್ಯ ಇಡೀ ಪ್ರಜಾಪ್ರಭುತ್ವವನ್ನೇ ಬುಡಮೇಲು ಮಾಡುವಂತ ಹೀನಾಯ ಕೃತ್ಯ. ಆದ್ದರಿಂದ ಅಪರಾಧಿ ರಾಕೇಶ್ ಕಿಶೋರ್ನ ಮೇಲೆ ಪರಿಶಿಷ್ಟ ಜಾತಿ ದೌರ್ಜನ್ಯ ತಡೆ ಕಾಯ್ದೆಯಡಿ ಕೇಸ್ ದಾಖಲಿಸಿ ತಕ್ಷಣ ಬಂಧಿಸಿ ಸೂಕ್ತ ಕ್ರಮ ಕೈಗೊಳ್ಳಲು ಮನವಿ. ಇದಲ್ಲದೆ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಮಾಡಿದ ಕೃತ್ಯ ಸಂವಿಧಾನದ ಉಲ್ಲಂಘನೆಯಾಗಿರುವುದರಿಂದ ಆ ವ್ಯಕ್ತಿಯನ್ನು UAPA ಅಂದ್ರ ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಕಾಯ್ದೆಯಡಿಯಲ್ಲಿ ಕ್ರಮಕೊಂಡು ಗಡಿಪಾರು ಮಾಡಲು ಬೃಹತ್ ಪ್ರತಿಭಟನಾ ಸಭೆಯಲ್ಲಿ ಒತ್ತಾಯಿಸಲಾಯಿತು. ವಂದನೆಗಳೊಂದಿಗೆ.
ಈ ಒಂದು ಮನವಿ ಮಾನ್ಯ ರಾಷ್ಟ್ರಪತಿಗಳಿಗೆ ಅಡ್ರೆಸ್ ಇದೆ. ಸೊ ಈ ಮನವಿಯಲ್ಲಿ ಇರುವಂತಹ ಅಂಶಗಳನ್ನ ನಾನು ಪರಿಶೀಲಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಒಂದು ಮನವಿನ ರಾಷ್ಟ್ರಪತಿಗಳಿಗೆ ಮುಟ್ಟುವಂತ ವ್ಯವಸ್ಥೆ ಮಾಡ್ತೇನೆ. ಧನ್ಯವಾದ.